ಧರ್ಮಸ್ಥಳದ ಕ್ರೈಮ್ ಪ್ರಕರಣ ದೇಶದಾದ್ಯಂತ ಬಾರಿ ಸದ್ದು ಮಾಡ್ತಾ ಇರಬೇಕಾದ್ರೆ ಮಾಧ್ಯಮ ಕ್ಷೇತ್ರಕ್ಕೆ ಬೇರೆ ಬೇರೆ ರೀತಿಯ ಸಮಸ್ಯೆ ಮಾಡಿ ತನಿಖೆಯ ಹಾದಿ ತಪ್ಪಿಸಿ ಸತ್ಯದ ಕಣ್ಣು ಕಟ್ಟಿಸೋ ಪ್ರಯತ್ನ ನಡೀತಾ ಇದೆ. ಉತ್ಖನನದ ಮೂಲಕ ಶವ ಮೇಲೆತ್ತೋ ಕೆಲಸದ ಸಂದರ್ಭದಲ್ಲಿ ನೇರ ಪ್ರಸಾರ ಮಾಡ್ತಾ ಇದ್ದಂತ ಸೌಜನ್ಯ ಪರ ಬೆಂಬಲ ನೀಡಿದ್ದ ಯೂಟ್ಯೂಬರ್ಸ್ ಅಜಯ್ ಅಂಚನ್, ಕುಡ್ಲಾ ರ್ಯಾಂಪೇಜ್, ಸಂಚಾರಿ ಸ್ಟುಡಿಯೋ ಸಂತೋಷ್, ಯುನೈಟೆಡ್ ಮೀಡಿಯಾದ ಕ್ಯಾಮರಾಮ್ಯಾನಿಗೂ ಕಾಮಾಂಧರ ಕಡೆಯ ಗೂಂಡಾಗಳು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ದಣಿಗಳಿಗೆ ಹುಟ್ಟಿತ ಭಯ, ಯಾರ ರಕ್ಷಣೆಗೆ ಕೆಲಸ? ಲೈವ್ ಕಾರ್ಯಕ್ರಮಕ್ಕೆ ಹೀಗೆ ತಡೆ ತಂದವರು ಕಂಡ ಹೆಣ್ಣು ಮಕ್ಕಳನ್ನು ಭೋಗಿಸಿ ನಿರ್ಭಯವಾಗಿ ಕೊಲೆ ಮಾಡದಿರ್ತಾರ? ಇವರಿಗೂ ಈ ಕೊಲೆಗಳಿಗೂ ಭಾರಿ ನಂಟಿರುವಂತೆ ಕಾಣ್ತಾ ಇದೆ. ಕುಡ್ಲಾ ರ್ಯಾಂಪೇಜ್ ಎಂಬ ಹೆಸರಿನ ಯೂಟ್ಯೂಬರ್ ಅಜಯ್ ಅಂಚನ್ನನ್ನು ಧರ್ಮಸ್ಥಳದಲ್ಲಿ SIT ಕಾರ್ಯಾಚರಣೆ ವರದಿ ಮಾಡುವ ಸಂದರ್ಭದಲ್ಲಿ ಈ ದಣಿಗಳ ಬೆಂಬಲಿಗರು ನಡೆಸಿದ ದಾಳಿ ಖಂಡನೀಯ, ಜನರ ಆಕ್ರೋಶಕ್ಕೆ ಕೂಡ ಕಾರಣವಾಗ್ತಾ ಇದೆ. ಕರ್ನಾಟಕದ ಡಿಜಿಟಲ್ ಮೀಡಿಯಾ ವೇದಿಕೆಯಾದ ಡಿಜಿಟಲ್ ಮೀಡಿಯಾ ಫಾರ್ ಡೆಮೋಕ್ರಸಿ ಈ ಘೋರ ಕೃತ್ಯವನ್ನು ತೀವ್ರವಾಗಿ ಖಂಡಿಸಿ ತಕ್ಷಣ ಇವರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸ್ತಾ ಇದೆ. ಕರ್ನಾಟಕ ಸರ್ಕಾರ ಮಾಧ್ಯಮ ಸಂಸ್ಥೆಗಳ ಮತ್ತು ಪತ್ರಕರ್ತರ ಪ್ರಜಾಪ್ರಭುತ್ವದ ಹಕ್ಕುಗಳ ಪರವಾಗಿ ನಿಲ್ಲುವುದರ ಜೊತೆಗೆ ವಿಶೇಷವಾಗಿ ಧರ್ಮಸ್ಥಳದ ಸುತ್ತಮುತ್ತಲಿನ ಆರೋಪಿತ ಅಪರಾಧಗಳನ್ನು ಬಯಲಿಗೆ ಎಳೆಯುವಲ್ಲಿ ಮುಂಚೂಣಿಯಲ್ಲಿರುವಂತಹ ಡಿಜಿಟಲ್ ಮೀಡಿಯಾ ಮಾಧ್ಯಮಗಳ ಹಕ್ಕುಗಳನ್ನು ಕಾಪಾಡುವ ಹೊಣೆಯನ್ನು ಕೂಡ ಹೊರ್ತದೆ. ಕರ್ನಾಟಕದ ಜನತೆ ಈ ಗೂಂಡಾಗಿರಿಯನ್ನು ಖಂಡಿಸಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರ ನಿಲ್ಲಬೇಕೆಂದು ಮನವಿ ಮಾಡ್ತದೆ. ಘಟನೆ ಹಿನ್ನೆಲೆ ನೋಡಿದ್ರೆ ಕಾರಣವಿಲ್ಲದೆ ವಿಡಿಯೋಗ್ರಫಿ ವೇಳೆ ಈ ಗೂಂಡಾಗಳ ಗುಂಪು ಅವರ ಮೇಲೆ ಬೆಳಗಿನಿಂದಲೇ ಎಗರಿ ಬೀಳ್ತಾ ಇದೆ. ಸಾರ್ವಜನಿಕರ ರೀತಿಯಲ್ಲಿ ಸ್ಪಾಟಿಗೆ ಒಕ್ಕರಿಸಿದ ಈ ಬಾಡಿಗೆ ಗೂಂಡಾಗಳು ಕುಡಿದ ಮತ್ತಿನಲ್ಲಿ ಎಗರಾಡ್ತಿರುವುದು ಕೂಡ ಗುರುತಿಸಲಾಗಿತ್ತು. ಕುಡ್ಲಾ ರ್ಯಾಂಪೇಜ್ ಅಜಯ್ ಅಂಚನ್ ಜೊತೆ ಯುನೈಟೆಡ್ ಮೀಡಿಯಾ ಅಭಿಷೇಕ್, ಸಂಚಾರಿ ಸ್ಟುಡಿಯೋ ಸಂತೋಷ್, ವಿಜಯ್ ಮತ್ತು ಕುಡ್ಲಾ ರ್ಯಾಂಪೇಜ್ ಕ್ಯಾಮರಾಮ್ಯಾನ್ ಮೇಲೆ ದಾಳಿ ಮಾಡಿ ಕ್ಯಾಮರಾ ಪುಡಿ ಮಾಡಲಾಗಿದೆ. ಸದ್ಯದ ಮಟ್ಟಿಗೆ ಈಗೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ತೀವ್ರ ಗಾಯಗಳಾಗಿವೆ. ಇಂತಹ ನಟೋರಿಯಸ್ ಕ್ರಿಮಿನಲ್ಗಳ ಟೀಮನ್ನು ಎಡೆಮುರಿ ಕಟ್ಟಿ ಒಳಗಾಕಿ ಬೆಂಡೆತ್ತಿಲ್ಲ ಅಂದ್ರೆ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಒಂದು ಕಳಂಕ. ಇವರ ಈ ಹಿಟ್ಲರ್ ಆಳ್ವಿಕೆಯ ವೇದಿಕೆಗೆ ಆದಷ್ಟು ಬೇಗ ಪರದೆ ಎಳೆಯುವಂತಾಗ್ಲಿ ಅನ್ನುತ್ತಾ ಈ ಎಪಿಸೋಡ್ ಅನ್ನು ಮುಗಿಸ್ತಾ ಇದ್ದೇವೆ.